ಮಹಾಪಾಪಿ ಪತ್ರಿಕೆ ಕರ್ನಾಟಕ, Maha Suddi ಮಾದ್ಯಮ ಹಾಗೂ ಸಾರ್ವಜನಿಕ ಹಕ್ಕು ರಕ್ಷಣೆ ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ಜಂಟಿಯಾಗಿ ಗದಗ ಕಾರ್ಮಿಕ ಇಲಾಖೆಯ ವಿರುದ್ದ ಹೋರಾಟಕ್ಕೆ ಸಿದ್ಧವಾಗಿದೆ. ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ನಲ್ಲಿ Maha Suddi. ಗದಗ ಜಿಲ್ಲೆಯ ಸರ್ವ ತಾಲೂಕುಗಳಲ್ಲಿ ಕಟ್ಟಡ ಕಾರ್ಮಿಕರ ಭಾವನೆಗಳ ಜೊತೆ ಕಾರ್ಮಿಕ ಇಲಾಖೆ ಹುಡುಗಾಟವಾಡುತ್ತಿದೆ. ನೈಜ ಕಟ್ಟಡ ಕಾರ್ಮಿಕರನ್ನು ಅವಮಾನ ಮಾಡುತ್ತಿದೆ ಕಾರ್ಮಿಕ ಇಲಾಖೆ. ಗದಗ ಜಿಲ್ಲೆಯ ಗುತ್ತಿಗೆ ಸಂಸ್ಥೆಗಳೊಂದಿಗೆ ಇಲಾಖೆಯ ಹೊಂದಾಣಿಕೆ ಮಾಡಿಕೊಂಡಂತೆ ವರ್ತಿಸುತ್ತಿದೆ. ಕಟ್ಟಡ ಕಾರ್ಮಿಕ ಹೊರತಾಗಿ ಬೇರೆ ಯಾವ ಕಾರ್ಮಿಕ ಸಂಬಂಧ ಇಲ್ಲದಂತೆ ವರ್ತಿಸುತ್ತಿದೆ ಗದಗ ಕಾರ್ಮಿಕ ಇಲಾಖೆ. ಇನ್ನೂ ಅನೇಕ ಅನೇಕ ವಿಷಯಗಳ ನ್ಯಾಯಕ್ಕಾಗಿ ಗದಗ ಕಾರ್ಮಿಕ ಇಲಾಖೆಯೊಂದಿಗೆ ಹೋರಾಟಕ್ಕೆ ಸಿದ್ಧ. ಬನ್ನಿ ನಮ್ಮೊಂದಿಗೆ ಕೈಜೋಡಿಸಿ. ವಾಟ್ಸ್ಯಾಪ್ 7760433113 ಮೂಲಕ ಕಾರ್ಮಿಕರು ತಮ್ಮ ನೋವುಗಳನ್ನು ಸಲ್ಲಿಸಬಹುದು.